Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಪ್ರೀತಿ ಭಾಗ ಎರಡು. ದೇವರ ಪ್ರೀತಿ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಹಳೆ ಒಡಂಬಡಿಕೆಯಲ್ಲಿ ದಾವೀದ ಅರಸ ಎಂಬುದನ್ನ ನಾವು ನೋಡಿದ್ದೇವೆ. ದಾವೀದ ಅಂದ್ರೆ ಕುರಿಕಾಯವನು ಅಂತ ಅದರ ಅರ್ಥ. ಹಳೆ ಒಡಂಬಡಿಕೆಯಲ್ಲಿ ದಾವೀದ ಅಂದ್ರೆ ಕುರಿ ಕಾಯುವವನು ಎಂಬುದಾಗಿ. ದೇವರು ಆ ಕುರಿ ಕಾಯುವವನನ್ನು ಕರೆದು ಬಹಳ ಜನರಿಗೆ ಅರಸನನ್ನಾಗಿ, ಅಂದ್ರೆ ಒಂದು ಅಧಿಕಾರಿಯನ್ನಾಗಿ ನೇಮಿಸಿದವರನ್ನು ನಡೆಸಿಕೊಂಡು ಹೋಗುವುದಕ್ಕೆ. ಆವಾಗ ಏನು ಮಾಡ್ದ ದೇವರು ಆ ದಾವೀದನನ್ನು ಜ್ಞಾನದ ಮೂಲಕ ನಡೆಸ್ತಾ ಇದ್ರು. ಆವಾಗ ಒಂದ್ಸಲ ದಾವೀದ ಅರಸನಾದಾಗ ಏನ್ ಮಾಡ್ದ, ನಮ್ಮ ಈ ದೇಶದಲ್ಲಿ ಎಷ್ಟು ಜನಗಳಿದ್ದಾವೆ ಅಂತೇಳಿ ನೀವು ಜನಗಣತಿ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನ ಕೊಟ್ಟ. ಆದರೆ ಅದು ದೇವರ ಅನುಮತಿ ಇಲ್ಲದೆ ಅವನವನ ಸ್ವಂತ ಬುದ್ಧಿಯಲ್ಲಿ ಕೆಲಸವನ್ನ ಮಾಡಿದ. ಆವಾಗ ದೇವರಿಗೆ ಬೇಸರವಾಗಿ ಮೂರು ಶಿಕ್ಷೆಯನ್ನ ವಿಧಿಸಿದರು ದೇವರು ದಾರಿಗೆ, ದಾವೀದನಿಗೆ. ನಾನು ಇವನನ್ನು ಕುರಿಕಾಯುವನನ್ನು ಕರೆದು ಅರಸನನ್ನಾಗಿ ನೇಮಿಸಿದಾಗ ನನ್ನ ಅನುಮತಿ ಇಲ್ಲದೆ ಇವನು ಈ ಕೆಲಸಗಳನ್ನ ಮಾಡ್ತಾ ಇದ್ದಾನಲ್ಲ, ನಾನು ಹೇಳಲಿಲ್ಲಲ್ಲ ಅಂತೇಳಿ, ಇಗೋ ನಿನಗೆ ಮೂರು ಶಿಕ್ಷೆಗಳನ್ನ ನಾನು ಇಟ್ಟಿದ್ದೇನೆ, ಯಾವುದನ್ನಾದರೂ ಸ್ವೀಕರಿಸಿಕೋ ಅಂತ. ಆಗ ದಾವೀದ ಏನ್ ಮಾಡ್ತಾನೆ, ಅಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ದೇವರೇ, ನನ್ನನ್ನು ವಿರೋಧಿಗಳ ಕೈಗೆ ಒಪ್ಪಿಸಬೇಡಪ್ಪ, ನನಗೆ ನಿಮ್ಮ ಪ್ರೀತಿ ಸಾಕು ಅಂತೇಳಿ. ಆಗ ದೇವರವನನ್ನು ಏನ್ ಮಾಡಿದ್ರು, ಪ್ರೀತಿಯಿಂದ ಕ್ಷಮಿಸಿದರು. ಹಾಗೆ ಇವತ್ತು ನಾವು ಕೂಡ ಹತ್ತು ಆ ದಶಾಜ್ಞೆಗಳನ್ನ ತಿಳಿದುಕೊಂಡಿದ್ದೇವೆ. ಎರಡು ಸಲ ಈಗ ಮೊನ್ನೆ ಕೂಡ ಪರಿಪೂರ್ಣವಾಗಿ ತಿಳ್ಕೊಂಡಿದ್ದೇವೆ. ಹಾಗೆ ಸರ್ವ ಸೃಷ್ಟಿಕರ್ತನಂತ ಭಗವಂತ ಪರಮಾತ್ಮನನ್ನು ನಾವು ಅರಿತಾಗ, ಮಾತನ್ನು ಕೇಳಿದಾಗ, ತಪ್ಪಿ ಹೋದಾಗ ನಾವು ಪಶ್ಚಾತ್ತಾಪ ಪಡಬೇಕು ದೇವರಲ್ಲಿ, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ ಎಂಬುದಾಗ ದೇವರು ಪ್ರೀತಿಯಿಂದ ಕ್ಷಮಿಸುವವನಾಗಿದ್ದಾನೆ. ಇದುವೇ ದೇವರ ಪ್ರೀತಿ. ಆಗಾಗ ಕ್ಷಮಿಸ್ತಾನೆ ಅಂತೇಳಿ ಕೂಡ ಯೋಚನೆ ಮಾಡಬೇಡಿ, ಅದಕ್ಕೂ ಒಂದು ಸಮಯವಿದೆ. ಪ್ರೀತಿಸುವಷ್ಟೇ ಪ್ರೀತಿಸ್ತಾನೆ. ಮತ್ತೆ ಮತ್ತೆ ಸುಮ್ಮನೆ ನಾಟಕದ ಪ್ರೀತಿ ಆದ್ರೆ ಅವರ ಹಿಂದಿನ ದೇವರಿಗೆ ವಿರುದ್ಧವಾದ ಕೆಲಸಗಳನ್ನ ಮಾತುಗಳನ್ನ ಕೇಳದ ಹೋದರೆ ಶಿಕ್ಷೆಗೆ ಒಳಪಡಿಸ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಎಚ್ಚರವಿರಬೇಕು. ಹಾಗೆ ದಾವೀದರಸನನ್ನು ಕೂಡ ಕ್ಷಮಿಸಿದ್ರು. ಅದುವೇ ಕೀರ್ತನೆಗಳು ನೂ ಐವತ್ತ ಒಂದನೇ ಕೀರ್ತನೆ ಪಶ್ಚಾತ್ತಾಪ ಪಟ್ಟಂಥದ್ದು. ಹಾಗೆ ನಾವು ಕೂಡ ಪಶ್ಚಾತ್ತಾಪ ಪಡಬೇಕು, ಮುಂದೆ ಆ ಕೆಲಸವನ್ನು ಮಾಡದೆ ಹೋಗಬಾರದು, ನಮ್ಮ ಸ್ವಂತ ಬುದ್ಧಿಯಿಂದ ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನ ತಿಳಿದುಕೊಳ್ಳುವುದು ಹೇಗೆ ಅಂದ್ರೆ, ಸರಿಯಾಗಿ ಒಂದು ದೇವರ ಜ್ಞಾನ ಇರುವವರನ್ನ, ದೇವರ ಮಾತನ್ನ ತಿಳಿಸುವವರಿಗೆ ನಾನು ಇಂಥ ಕೆಲಸ ಮಾಡ್ತಾ ಇದ್ದೇನೆ, ಹೀಗೆ ಮಾಡಬೇಕು ಅಂತ ಹೇಳಿ ಏನ್ ಮಾಡ್ಬೇಕು, ಅಲ್ಲಿ ನಾವು ಅವರಿಂದ ವಿಚಾರಿಸಿ ತಿಳಿದುಕೊಳ್ಳವರಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ಅದೇ ಅರಸನಿಗೆ ಕಡೆಗೆ ಏನ್ ಮಾಡ್ತಾನೆ, ಹೆಂಡತಿ ಇದ್ರು ಮಕ್ಕಳು ಇದ್ರು ಕೂಡ ಅಲ್ಲಿ ಬೇರೆ ಒಂದು ಸ ಸ್ತ್ರೀಯನ್ನ ನೋಡಿ ಸೈನಿಕರನ್ನ ಕಳಿಸಿ ಅವರು ಅವಳ ಆಕೆಯನ್ನ ಬರಮಾಡಿಕೊಂಡು ಅಲ್ಲಿ ಆ ವ್ಯಭಿಚಾರ ಮಾಡಿ ಅಲ್ಲಿ ಒಂದು ಗಂಡು ಮಗು ಹುಟ್ಟುತ್ತದೆ. ಕಡೆಗೆ ಆ ಗಂಡು ಮಗುವಿಗೆ ಮೈಗೆ ಹುಷಾರಿಲ್ಲದಂದ್ರೆ ಆರಾಮಿಲ್ಲದ ಆಗ್ತದೆ. ಏಳು ದಿವಸ ಉಪವಾಸ ಪ್ರಾರ್ಥನೆ ಮಾಡ್ತಾನೆ. ಆದ್ರೆ ಆ ಮಗು ಅಲ್ಲಿ ಬದುಕೋದಿಲ್ಲ, ಸತ್ತೇ ಹೋಗ್ತದೆ. ಕಡೆಗೆ ಅದು ದಾವೀದರಸನಿಗೆ ಏನಾಗ್ತದೆ, ಅರ್ಥವಾಗ್ತದೆ, ನಾನು ತಪ್ಪು ಮಾಡಿದ್ದೇನೆ ಎಂಬುದಾಗಿ. ಹಾಗೆ ಇದು ಕೂಡ ಇವತ್ತು ಅನೇಕರು ಸ್ವಂತ ಗಂಡ ಹೆಂಡತಿಗಳು ಇದ್ದಾಗ ಇನ್ನೊಂದು ಹೆಂಡತಿಯನ್ನು ಮಾಡಿಕೊಂಡು ಶರೀರದ ಆಸೆಗೆ ಅಲ್ಲಿ ವ್ಯಭಿಚಾರಕ್ಕೆ ಹುಟ್ಟಿದಂತ ಮಕ್ಕಳು ಕೂಡ ನಾನಾ ರೀತಿ ಶಿಕ್ಷೆಗೆ ಒಳಗಾಗಬಹುದು. ಆ ರೀತಿ ಆಗಬಾರದು. ಆದರೂ ಅಲ್ಲಿ ಕೂಡ ದಾವೀದನನ್ನು ಏನ್ ಮಾಡಿದ್ರು, ದೇವರು ಕ್ಷಮಿಸಿದರು. ಹಾಗೆ ನಾವು ಕೂಡ ತಪ್ಪುಗಳನ್ನು ಮಾಡಕ್ ಹೋಗ್ಲೇಬಾರದು. ಅದಕ್ಕೆ ಪ್ರತಿ ದಿವಸವೂ ಕೂಡ ನಾವು ಏನ್ ಮಾಡ್ಬೇಕು, ಸಾಯಂಕಾಲದ ಪ್ರಾರ್ಥನೆಯಲ್ಲಿ ದೇವರೇ ಈ ದಿವಸ ನನ್ನಿಂದ ಬಂದು ಹೋದಂತ ಎಲ್ಲಾ ತಪ್ಪುಗಳನ್ನ ಕ್ಷಮಿಸಪ್ಪ, ನನ್ನ ನಡೆ ನುಡಿ ಕ್ರಿಯೆ ಕರ್ತವ್ಯ ಲೋಪ ಮನಸ್ಸಿನ ಯೋಚನೆಗಳಿಂದ ನಾನು ಅನೇಕ ನನ್ನ ಹೆಂಡತಿ ಮಕ್ಕಳಿಗೆ ತಂದೆ ತಾಯಿಗೆ ಇತರ ಸಹೋದರ ಸಹೋದರಿಗೆ ತಪ್ಪು ಮಾಡಿದ್ದೇನೆ, ಕ್ಷಮಿಸು ಅಂತೇಳಿ ಮನಪೂರ್ವಕವಾಗಿ ನಾವು ಕ್ಷಮಿಸಿ ಬೇಡವರಾಗಿರಬೇಕು. ಸುಮ್ಮನೆ ನಾಟಕದ ಪಶ್ಚಾತ್ತಾಪ ಬೇಡವರು ಆಗಿರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬೇಡಿದಾಗ ಕ್ಷಮಿಸುವುದೇ ದೇವರ ಪ್ರೀತಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ಯೋಹಾನ ಆರನೇ ಹೊಸ ಒಡಂಬಡಿಕೆಯಲ್ಲಿ ಯೋಹಾನ ಆರನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ ನೋಡುವಾಗ ಯೇಸು ಸ್ವಾಮಿ ಯೋಹಾನನ ಮುಖಾಂತರ ಹೇಳ್ತಾರೆ, ತಂದೆಯು ನನಗೆ ಕೊಟ್ಟಂಥವರಲ್ಲಿ ಅವರು ನನ್ನ ಬಳಿಗೆ ಬರುವರು, ನನ್ನ ಬಳಿಗೆ ಬಂದವರನ್ನು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇವತ್ತು ಸರ್ವ ಸೃಷ್ಟಿಕರ್ತ ಭಗವಂತ ಪರಮಾತ್ಮನ ಮಾತನ್ನ ಕೇಳಿ ನಮ್ಮ ಹಿಂದಿನ ದುರಭ್ಯಾಸ, ಕೆಟ್ಟ ಅಭ್ಯಾಸಗಳ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಕುಡಿಯೋದು, ಕದಿಯೋದು, ಸುಳ್ಳು ಹೇಳೋದು, ಇನ್ನೊಬ್ಬರಿಗೆ ಮೋಸ ಮಾಡೋದು, ಬಡ್ಡಿಗೆ ಹಣ ಕೊಡುವಂಥದ್ದು, ಇನ್ನೊಬ್ಬರ ಆಸ್ತಿ ಪಾಸ್ತಿಗೆ ಆಸೆ ಮಾಡುವಂಥದ್ದು, ಸಂಬಳ ತಗೊಂಡು ಸರಿಯಾಗಿ ದುಡಿಯದೇ ಇರುವಂಥದ್ದು, ದುಡಿದವರಿಗೆ ಸಂಬಳ ಕೊಡಂತ ಇರುವಂಥದ್ದು, ಜೀತದಗಳನ್ನಾಗಿ ಮಾಡಿಕೊಳ್ಳುವಂಥದ್ದು, ನಾನಾ ರೀತಿಯಿಂದ ನಾವು ತಪ್ಪು ಮಾಡಿದಾಗ ದೇವರು ತಗ್ಗಿಸಿ ಶಿಕ್ಷೆಗೆ ಒಳಪಡಿಸಿ ಆಮೇಲೆ ಅವರನ್ನ ಮೇಲಕ್ಕೆತ್ತವರಾಗಿದ್ದಾರೆ. ಹೀಗಿರುವಾಗ ದೇವರು ಯಾರ ಮುಖಾಂತರವಾದರೂ ದರ್ಶನ ಕೊಟ್ಟು ದೇವರು ಏನ್ ಮಾಡ್ತಾರೆ, ತಿಳಿಯಪಡಿಸ್ತಾರೆ. ಆಗ ತಪ್ಪುಗಳನ್ನ ಒಪ್ಪಿಕೊಂಡು ಮುಂದೆ ಆ ತಪ್ಪುಗಳನ್ನ ಮಾಡದೆ ದೇವರಿಗೆ ಶರಣು ಹೋದರೆ ಖಂಡಿತವಾಗಿ ದೇವರು ಅಂಥವರನ್ನ ತಳ್ಳಿ ಬಿಡುವುದಿಲ್ಲ. ಖಂಡಿತವಾಗಿ ಅವರ ಪಾಪಗಳನ್ನ ಕ್ಷಮಿಸಿ ದೇವರು ಆಶೀರ್ವಾದ ಮಾಡೋನಾಗಿದ್ದಾನೆ. ಇದು ಕೂಡ ಪರಲೋಕ ಅಂದ್ರೆ ಕೈಲಾಸ ವೈಕುಂಠದಿಂದಲೇ ಸರ್ವ ಸೃಷ್ಟಿಕರ್ತನಾದ ಸಾಕ್ಷಾತ್ ಪರಬ್ರಹ್ಮನಿಂದ ಖಂಡಿತವಾಗಿ ಆ ಒಂದು ಪ್ರೀತಿ ಇಲ್ಲದ ಹೋದರೆ ಯಾರು ದೇವರ ಮಾತನ್ನು ಕೇಳಲು ಸಾಧ್ಯವಿಲ್ಲ. ಎಷ್ಟು ಹೇಳಿದ್ರು ಕೇಳೋದಿಲ್ಲ ಕೇಳೋದಿಲ್ಲ. ಒಂದು ಸಮಯ ಕೇಳಬಹುದು. ಕಷ್ಟ ಸಂಕಟ ದುಃಖಗಳು ಬಂದಾಗ ಅಯ್ಯೋ ನನಗೊಂದ್ಸಲ ಗುಣ ಆದ್ರೆ ಸಾಕು, ನನಗೊಂದ್ಸಲ ಗುಣ ಆದ್ರೆ ಸಾಕಪ್ಪ, ನನ್ನ ಈ ಕಾರ್ಯ ನೆರವೇರಿದ್ರೆ ಸಾಕು ಅಂತ ಹೇಳ್ತಾರೆ. ಆಮೇಲೆ ಅವರ ಕಾಯಿಲೆಗಳು ಗುಣ ಆದ್ಮೇಲೆ, ಅವರ ಕಷ್ಟ ಸಂಕಟಗಳು ದುಃಖಗಳೆಲ್ಲ ಪಾರಾದ ಮೇಲೆ, ಅಥವಾ ನಾನಾ ತರದ ವಿಷಯಗಳಿಗೆ ಅವರು ಬೇಡಿಕೊಂಡಾಗ ದೇವರ ಪ್ರೀತಿಯಲ್ಲಿ ಅದು ನೆರವೇರಿದ ಮೇಲೆ ಆಮೇಲೆ ದೇವರನ್ನು ಮರೆತು ಬಿಡ್ತಾರೆ. ಆದ್ರೆ ಸರ್ವ ಸೃಷ್ಟಿಕರ್ತನಾದಂಥ ಸಾಕ್ಷಾತ್ ಪರಬ್ರಹ್ಮನಿಂದ ಆಶೀರ್ವಾದ ಹೊಂದಿದವರಾದ್ರೆ, ಆ ಪರಮಾತ್ಮ ಭಗವಂತನಿಂದ ಆಶೀರ್ವಾದ ಹೊಂದಿದವರಾದ್ರೆ ಒಂದ್ಸಲ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಆದ್ಮೇಲೆ ಖಂಡಿತವಾಗಿ ಅವರ ಜೀವಮಾನ ಕಾಲವಿಡೀ ಅವರು ದೇವರನ್ನ ಬಿಡುವುದಿಲ್ಲ. ವಿರಾಧನೆ, ಮಾಟ, ಮಾಯ, ಮಂತ್ರ, ಆ ಬಳಿ ಈ ಬಳಿ ಎಲ್ಲವನ್ನ ತೊರೆದು ಬಿಡ್ತಾರೆ. ಸರ್ವ ಸೃಷ್ಟಿಕರ್ತನಾದಂಥ ರೂಪವಿಲ್ಲದಂಥ ಜೀವ ಸ್ವರೂಪನಾದಂಥ ದೇವರನ್ನು ಮಾತ್ರ ಹಿಂಬಾಲಿಸುತ್ತಾರೆ. ಅಂಥವರು ಮಾತ್ರ ನನ್ನ ಬಳಿಗೆ ಬಂದರೆ ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ. ಆದ್ದರಿಂದ ದೇವರ ಮಾತು. ಆದ್ರಿಂದ ನನ್ನ ಸಹೋದರ ಸಹೋದರಿಯ ದೇವರ ವಾಕ್ಯವನ್ನ ಕೇಳಿ ಎಲ್ಲವನ್ನ ಬಿಟ್ಟು ಖಂಡಿತವಾಗಿ ಕಣ್ಣು ಮುಚ್ಚಿ ಕೂತ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿರಿ. ಅದುವೇ ನನ್ನ ಬಳಿಗೆ ಬರುವಂತವನು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ ನನ್ನ ಜೀವಿತ ಕೂಡ ಹಿಂದೆ ಆಗಿತ್ತು. ಈಗ ಒಂದೇ ಒಂದು ಬೆಳಿಗ್ಗೆ ಸಾಯಂಕಾಲ ಆದಷ್ಟು ಸ್ತೋತ್ರ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಲೂಕ ಹದಿನೇಳನೇ ಅಧ್ಯಾಯ ಹನ್ನೊಂದರಿಂದ ಹತ್ತೊಂಬತ್ತರವರೆಗೆ ನಾವು ಓದುವಾಗ ಅಲ್ಲಿ ಹತ್ತು ಮಂದಿ ಕುಷ್ಠರೋಗಿಗಳನ್ನ ದೇವರು ಬಹಳ ದೂರದಿಂದಲೇ ಗುಣಪಡಿಸಿದರು. ನಾನಾ ರೀತಿ ಪಾಪ ಮಾಡಿದಕ್ಕೆ ಅವರಿಗೆ ಆ ಶಿಕ್ಷೆ ಬಂತು. ಆದ್ರಿಂದ ಅವರನ್ನು ಗುಣಪಡಿಸಿದರು. ಅವರು ಮೊರೆ ಇಡ್ತಾ ಇದ್ರು, ಅಯ್ಯೋ ಅಯ್ಯೋ ಅಂತೇಳಿ ಅವರ ಕೂಗು ದೇವರ ಮನಸ್ಸು ದೇವರಿಗೆ ತಲುಪಿತು. ಆ ಹತ್ತು ಮಂದಿ ಕುಷ್ಠರೋಗಿಗಳಿಗೆ ಗುಣ ಆದ ಮೇಲೆ ಒಂಬತ್ತು ಮಂದಿ ದೇವರನ್ನ ಮರೆತು ದೇವರಿಂದ ದೂರ ಹೋದರು. ಅದರಲ್ಲಿ ಒಂದೇ ಒಂದು ಮನುಷ್ಯ ಮಾತ್ರ ಬಂದು ದೇವರ ಬಳಿಗೆ ಬಂದು, ಯೇಸ್ವಾಮಿ ಜೀವಂತವಾಗಿರುವ ಈ ಭೂಲೋಕದಲ್ಲಿ ಮನುಷ್ಯನಾಗಿದ್ದಾಗ ದೇವರೇ ದೇವರಿಗೆ ಅವನೊಂದು ಶರಣಾದ, ದೇವರಿಗೊಂದು ಕೃತಜ್ಞತೆಯನ್ನೇ ಸಲ್ಲಿಸಿದ.
ಆಗ ಒಂದು ಆ ಒಂದು ಕುಷ್ಠರೋಗಿಯಲ್ಲಿ ಯೇಸು ಸ್ವಾಮಿ ದೇವರು ಕೇಳ್ತಾರೆ, ಹತ್ತು ಮಂದಿ ಗುಣರಾದ ಗುಣಾದವರಲ್ಲೇ ನೀ ಗುಣವಾದರೂ ನೀನು ಒಬ್ಬನೇ ಬಂದಿದ್ದೀಯಾ, ಮಿಕ್ಕ ಒಂಬತ್ತು ಮಂದಿ ಎಲ್ಲಿ ಅಂತ. ಆಗ ಮನುಷ್ಯ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಅಂತೇಳಿ. ಆವಾಗ ದೇವರು ಹೇಳ್ತಾರೆ, ಅಯ್ಯೋ, ಒಬ್ಬನಿಗೆ ಶರಣಾದವನಿಗೆ ನೀನು ಸಮಾಧಾನದಿಂದ ಹೋಗು ಅಂತ. ನೋಡಿ, ಇದುವೇ ದೇವರ ಪ್ರೀತಿ. ಹಾಗೆ ಇವತ್ತು ನಮ್ಮ ಕಷ್ಟ ಸಂಕಟ ದುಃಖದಲ್ಲಿ ಅದ್ಭುತ ಕಾರ್ಯಗಳನ್ನು ದೇವರು ಮಾಡಿದ ಮೇಲೆ ಖಂಡಿತವಾಗಿ ನಾವು ದೇವರನ್ನ ಬಿಟ್ಟು ನಾವು ವಾಪಸ್ ಹೋಗಬಾರದು. ಅವನಿಗೆ ನೀನು ಸಮಾಧಾನದಿಂದ ಹೋಗು ಅಂತ ಹೇಳಿದವರು. ಹಾಗೆ ಖಂಡಿತವಾಗಿ ಯಾರು ದೇವರಿಗೆ ಶರಣಾಗ್ತಾರೋ, ಮುಂದೆ ಪಾಪಗಳನ್ನ ಮಾ ಇದು ಮಾಡದೆ ಹೋಗ್ತಾರೋ ಅವರ ಮೇಲೆ ಮಾತ್ರ ದೇವರಿಗೆ ಅಂತವರ ಮೇಲೆ ಪ್ರೀತಿ. ಆ ಮಿಕ್ಕ ಒಂಬತ್ತು ಮಂದಿಗೆ ಏನು ಹೇಳಲಿಲ್ಲ. ಆಗ ಅವರ ಅರ್ಥ ಅವರ ಪಾಪ ಇನ್ನೂ ಬಿಡುಗಡೆ ಆಗಿಲ್ಲ, ತಿರುಗಿ ಅದೇ ಪಾಪವು ಮತ್ತೆ ಅವರಿಗೆ ಬರಬಹುದು ಅಂತ ಇದರ ಅರ್ಥ. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ದೇವರನ್ನು ಒಂದ್ಸಲ ನಾವು ದೇವಾಲಯಕ್ಕೆ ಹೋಗ್ಬೋದು, ಪ್ರಾರ್ಥನೆ ಮಾಡ್ಬೋದು, ಕಾ ದೇವರಿಂದ ಆಶೀರ್ವಾದ ಹೊಂದಿದ ಮೇಲೆ ದೇವರನ್ನು ಮರೆತು ಪುನಃ ಆ ಆ ಮಠದೀಶ್ವರು, ಈ ಮಠದೀಶ್ವರು, ಆ ಸ್ವಾಮೀಜಿ, ಆ ತಾತ, ಈ ಗುರು ಅಂತೇಳಿ ಅವರ ಕಾಲಿಗೆ ಬೀಳೋದು, ಅವರಿಗೆ ಮಾತ್ರ ನಮಸ್ಕಾರ ಮಾಡೋದು, ಅವರನ್ನ ನಂಬುವುದು, ಆ ಇಂತಿಗೆಲ್ಲ ಮಾಡಿದ್ರೆ ಖಂಡಿತವಾಗಿ ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಮರೆತರೆ ನಮ್ಮನ್ನು ಕೂಡ ದೇವರು ಮರೆಯವನಾಗಿದ್ದಾನೆ. ಈ ಒಂಬತ್ತು ಮಂದಿಗೆ ಯಾವುದೇ ಉತ್ತರ ಕೊಡ್ಲಿಲ್ಲ. ಅದೇ ರೀತಿ ಕೂಡ ನಡೆಯುತ್ತದೆ, ಇವತ್ತು ಕೂಡ ಅದೇ ರೀತಿ ಆಗ್ತದೆ. ಆದ್ರಿಂದ ಬಹಳ ಎಚ್ಚರ. ಇದುವೇ ಹತ್ತು ಮಂದಿಯಲ್ಲಿ ಒಬ್ಬನ ಮೇಲೆ ಮಾತ್ರ ದೇವರಿಗೆ ಪ್ರೀತಿ. ಇದನ್ನು ಚೆನ್ನಾಗಿ ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಇದು ಕೂಡ ನಮ್ಮ ಜೀವಿತಕ್ಕೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಅದೇ ಲೂಕ ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತು ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ನಾವು ಅಲ್ಲಿ ಓದುವಾಗ, ಲೂಕ ಹದಿನೆಂಟು ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಓದುವಾಗ ಅಲ್ಲಿ ಒಂದು ಐಶ್ವರ್ಯವಂತನು ಒಬ್ಬ ಬಡಪಾಯಿ ಇದ್ದಾರೆ. ದೇವರ ವಿಷಯವನ್ನು ತಿಳಿದಾಗ ಐಶ್ವರ್ಯವಂತನು ಏನ್ ಮಾಡ್ತಾರೆ, ನಾನು ಇತರರ ಹಾಗೆ ಅಲ್ಲ, ದಿವಸಕ್ಕೆ ಮೂರಾವರ್ತಿ ನಾನು ಇದು ಉಪವಾಸ ಪ್ರಾರ್ಥನೆ ಮಾಡ್ತೇನೆ, ಉಪವಾಸ ಮಾಡ್ತೇನೆ, ನಾನು ಅವರ ಹಾಗೆ ಅಲ್ಲ ಅಂತ ಹೆಚ್ಚಿಸಿಕೊಂಡ. ಹಾಗೆ ಇವತ್ತು ತನ್ನನ್ನು ತಾನೇ ಯಾರು ಹೆಚ್ಚಿಸಿಕೊಳ್ತಾರೋ, ನಾನಂತವನಲ್ಲ, ನಾನಿಂಥವನು, ನಾನು ಹಾಗೆ ಹೀಗೆ ಅಂತ ಅನೇಕರು ದೇವರ ಮುಂದೆ ಹೇಳ್ತಾ ಇದ್ದಾರೆ. ಮಾತಾಡುವ ಮಾತು ದೇವರು ಕೇಳ್ತಾರೆ. ಇಂಥವರಿಗೆ ಯಾವುದು ದೇವರಿಂದ ಸಹಾಯ ಸಿಕ್ಕುವುದಿಲ್ಲ, ಎಷ್ಟೇ ಪ್ರಾರ್ಥನೆ ಮಾಡಿದರೂ ಸಿಕ್ಕುವುದಿಲ್ಲ, ಅದು ಉತ್ತರ ಸಿಕ್ಕುವುದಿಲ್ಲ. ಅಂಥವರು ದೇವರನ್ನ ದೂಷಣೆ ಮಾಡ್ತಾರೆ. ಹಾಗೆ ಇವರ ಹಾಗೆ ನಾವು ಆಗಬಾರದು. ಆದ್ರಲ್ಲಿ ಮತ್ತೊಂದು ಮನುಷ್ಯ ಸುಂಕದವನು, ಇನ್ಕಮ್ ಟ್ಯಾಕ್ಸ್ ಅಂದ್ರೆ ಮಾರ್ಕೆಟ್ ಅಲ್ಲಿ ಸುಂಕ ವಸೂಲಿ ಮಾಡುವವನು. ಇವನು ಏನ್ ಮಾಡ್ದ, ದೇವರ ವಾಕ್ಯವನ್ನ ತಿಳಿದು ಬಹಳ ಅವ್ರ ಕೈಯಿಂದ ಏನೋ ಕಸ್ತುಕೊಂಡಿರ್ಬಹುದು, ಅವರಿಗೆ ನಷ್ಟ ಮಾಡಿರ್ಬಹುದು, ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ದೇವರೇ, ನಿನ್ನ ಹೆಸರು ಎತ್ತಲು, ಪರಲೋಕದ ಕಡೆಗೆ ಕೈ ಎತ್ತಲು ನೋಡಲು ನನಗೆ ಯೋಗ್ಯತೆ ಇಲ್ಲಪ್ಪ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಬಹಳ ದೂರದಿಂದಲೇ ಯೇಸುಸ್ವಾಮಿಯನ್ನು ನೋಡಿ ಪಶ್ಚಾತ್ತಾಪ ಪಟ್ಟ.
ಆವಾಗ ಯೇಸು ಹೇಳ್ತಾರೆ, ನೀನು ಸಮಾಧಾನದಿಂದ ಹೋಗು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರ. ಇದುವೇ ದೇವರ ಪ್ರೀತಿ. ಹೀಗೆ ನಾವು ಕೂಡ ದೇವರ ವಾಕ್ಯಗಳನ್ನು ಅರಿತುಕೊಂಡಾಗ ನಮ್ಮ ತಪ್ಪುಗಳನ್ನ ದೇವರಿಗೆ ಕಣ್ಣು ಮುಚ್ಚಿ ನಾವು ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆ ಮಾಡಿದಾಗ, ಅದರಲ್ಲಿ ವಿಶೇಷವಾಗಿ ಸಾಯಂಕಾಲ ಪ್ರಾರ್ಥನೆ ಮಾಡಿದಾಗ, ದೇವರೇ ನಾನು ಇಂತಹ ತಪ್ಪನ್ನ ಮಾಡಿದ್ದೇನೆ, ಮಾಡ್ತಾ ಇದ್ದಾನೆ, ಕ್ಷಮಿಸಪ್ಪ, ಶಿಕ್ಷೆಗೆ ಒಳಪಡಿಸಬೇಡ, ನನ್ನ ಮಕ್ಕಳನ್ನು ಕೂಡ ಕ್ಷಮಿಸು, ಆಶೀರ್ವದಿಸುತ್ತಾ ಬೇಡಿಕೊಂಡಾಗ ಅಂಥವರು ತಮ್ಮನ್ನು ತಾವೇ ಯಾರು ತಗ್ಗಿಸಿಕೊಳ್ತಾರೋ ಅವರಿಗೆ ದೇವರ ಮೇಲೆ ಪ್ರೀತಿ ಹೊರತು ಗರ್ವ, ಅಹಂಕಾರ, ಐಶ್ವರ್ಯ, ದುಡ್ಡಸ್ತು ಮಾತಾಡೋರ ಮೇಲೆ ಖಂಡಿತವಾಗಿ ದೇವರಿಗೆ ಪ್ರೀತಿ ಇಲ್ಲ, ಯಾವುದೇ ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ. ಇದು ಮತ್ತಾಯ ಇಪ್ಪತ್ತ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ಓದಬಹುದು. ಏರಿದವರನ್ನ ತಗ್ಗಿಸ್ತೇನೆ, ತಗ್ಗಿದವರನ್ನ ಏರಿಸ್ತೇನೆ ಎಂಬುದಾಗಿ. ಹಾಗೆ ಇವತ್ತು ಜಾತಿ, ಮತ ಭೇದ, ಬಡವ ಬಲ್ಲಿದಂತ ಯಾರು ಭಿನ್ನ ಭೇದ ಮಾಡ್ತಾರೋ ಅಂಥವ್ರನ್ನು ತಗ್ಗಿಸಿ ತಗ್ಗಿಸ್ತಾರೆ. ಆದ್ರೆ ತನ್ನನ್ನು ತಾನೇ ತಗ್ಗಿಸಿಕೊಂಡು ಯಾರು ಹೋಗ್ತಾರೋ ಅಂಥವರ ಮೇಲೆ ದೇವರಿಗೆ ಪ್ರೀತಿಯಾಗಿದೆ. ಅದುವೇ ಇವತ್ತು ದೇವಾಲಯದಲ್ಲಿ ಬಹಳ ಜನ ಬರೀ ಬಡವರೇ ಹೋಗ್ತಾ ಇದ್ದಾರೆ, ತಳ್ಳಲ್ಪಟ್ಟವರೇ ಸೇರ್ತಾ ಇದ್ದಾರೆ. ಇವರ ಮೇಲೆ ದೇವರಿಗೆ ಪ್ರೀತಿ. ಆದ್ರೆ ಇವರು ಕೂಡ ಒಂದೊಂದ್ ಸಲ ಇಂಥವ್ರು ಕೂಡ ಏನ್ ಮಾಡ್ತಾರೆ, ತನ್ನನ್ನು ತಾನೇ ಮೇಲಕ್ಕೇರಿಸಿಕೊಳ್ತಾರೆ. ಅಂಥವ್ರನ್ನು ದೇವರು ಒಂದೊಂದು ಶಿಕ್ಷೆಗೆ ಒಳಪಡಿಸ್ತಾ ಇದ್ದಾರೆ, ತಗ್ಗಿಸ್ತಾ ಇದ್ದಾರೆ. ಅದು ಅವರಿಗೆ ಅರ್ಥವಾಗುವುದಿಲ್ಲ. ಸರಿಯಾದ ವಿಚಾರವನ್ನ ಇವತ್ತು ಈ ಬೋಧಕರು ಏನ್ ಮಾಡ್ತಾರೆ, ಸರಿಯಾಗಿ ತಿಳಿಸಿ ಹೇಳ್ತಾ ಇಲ್ಲ. ದೇವಾಲಯಕ್ಕೆ ಬರುವುದಿಲ್ಲ, ನಮಗೆ ದಶಾಂಶ ಸಿಕ್ಕುವುದಿಲ್ಲ, ನಮಗೆ ಕಾಣಿಕೆ ಸಿಕ್ಕುವುದಿಲ್ಲ ಅಂತ ಹೇಳಿ ಇತರ ಮಠ ಮಂದಿರಗಳಲ್ಲಿ ಸುಮ್ಮನೆ ಯಾವುದೋ ಒಂದು ಪ್ರವಚನ ಪ್ರವಚನ ಆ ಸಭೆ ಈ ಸಭೆ ಅಂತ ಹೇಳಿಕೊಂಡು ಅಲ್ಲಿ ಕೂಡ ಏನೇನೋ ಸುಳ್ಳು, ದಗ, ಮೋಸ, ಕಟ್ಟು ಕಥೆಗಳು, ಅಜ್ಜಿ ಕಥೆಗಳನ್ನ ಹೇಳಿ ಜನಗಳನ್ನ ವಂಚನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ನನ್ನ ಮುಖಾಂತರ ದೇವರು ನಿಮ್ಮನ್ನು ಬಹಳ ಚೆನ್ನಾಗಿ ಎಚ್ಚರಿಸ್ತಾ ಇದ್ದಾರೆ. ದಯವಿಟ್ಟು ಸರ್ವ ಸೃಷ್ಟಿಕರ್ತನಾದಂಥ ದೇವರ ಬಳಿಗೆ ಬನ್ನಿ. ಯಾವುದೇ ಜಾತಿ, ಮತ ಭೇದ ಮಾಡಕ್ಕೆ ಹೋಗ್ಬಾರ್ದು. ಗ್ರಂಥಗಳಲ್ಲಿಯೂ ವ್ಯತ್ಯಾಸ ತರಬಾರ್ದು. ದೇವರು ಒಬ್ಬನೇ, ಗ್ರಂಥಗಳೆಲ್ಲ ಒಂದೇ, ಒಂದೊಂದು ರಾಷ್ಟ್ರಗಳಲ್ಲಿ ಒಂದೊಂದು ಭಾಷೆ. ಇದನ್ನು ಈ ಹಿಂದೆ ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ ದೇವರ ನಾಮದಲ್ಲಿ. ಈಗಲೂ ನಾನು ತಿಳಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಲೂಕ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ ಹತ್ತರವರೆಗೆ ಓದುವಾಗ ಅಲ್ಲಿ ಒಂದು ಜಕ್ಕಾಯ ಎಂಬ ಒಂದು ಕುಳ್ಳ ಮನುಷ್ಯನನ್ನು ನಾವು ಕಾಣ್ತಾ ಇದ್ದೇವೆ. ಯೇಸು ಸ್ವಾಮಿ ಬೋಧನೆ ಮಾಡ್ತಾ ಇದ್ದಾಗ ಇವನು ಒಂದು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ, ಬಹಳ ಜನರಿಂದ ಲಂಚ ಇಂಚ ತೆಗೆದು ಬಹಳ ಮೋಸ ಮಾಡಿದಂಥವನು, ಜನಗಳಿಗೆ ತೊಂದರೆ ಕೊಟ್ಟವನು, ಹಣದ ಮೇಲೆ ಆಸೆ. ಯೇಸು ಸ್ವಾಮಿ ಬೋಧನೆ ಮಾಡ್ತಾ ಇದ್ದಾಗ ಬಹಳ ಜನಜಂಗುಳಿ ಇತ್ತು. ಈ ಬಹಳ ಕುಳ್ಳ ಮನುಷ್ಯ, ಗಿಡ್ಡ ಮನುಷ್ಯ, ಈ ಮನುಷ್ಯನಿಗೆ ಯೇಸುವನ್ನು ನೋಡಕ್ಕಾಗಲಿಲ್ಲ, ಕಾಣಕ್ಕೆ ಸಿಗ್ಲಿಲ್ಲ. ಹಾಗೆ ಒಂದು ಮರಕ್ಕೆ ಹತ್ತಿ ಅಲ್ಲಿ ಕುಳಿತ, ನಾನು ಎತ್ತರದಲ್ಲಿ ಹೋಗಿ ಯೇಸ್ವಾಮಿಯನ್ನ ನೋಡ್ತೀನಿ ಅಂತೇಳಿ. ಆಗ ಯೇಸ್ವಾಮಿ ಅವನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅದೇ ಮರದ ಬುಡಕ್ಕೆ, ಅವನು ಯಾವ ಮರ ಏರಿದ್ನೋ ಹತ್ತಿದ್ನೋ ಅದೇ ಮರದ ಬುಡಕ್ಕೆ ಹೋಗಿ ಜಕ್ಕಾಯನೇ ಇಳಿದು ಬಾ ಅಂತ ಕೂಗಿ ಕರೆದರು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕೂಡ ನಾವು ನಮ್ಮನ್ನು ಕೂಡ ದೇವರು ಏನು ಹೇಳ್ತಾ ಇದ್ದಾರೆ, ನೀನು ನಿನ್ನ ದೊಡ್ಡಸ್ತು ಗರ್ವ ಅಹಂಕಾರದಿಂದ ಕೆಳಗೆ ಇಳಿದು ಬಾ. ಎಂಥ ಕನಿಷ್ಠನಾಗಲಿ ಎಂಥವನೇ ಆಗಲಿ ಮನಸ್ಸು ಶುದ್ಧವಾದರೆ ದೇವರು ಯಾ ಯಾರ ಮೇಲೆ ಪ್ರೀತಿ ತೋರಿಸ್ಬೇಕೋ ಅಂಥವ್ರನ್ನ ಕೆಳಗೆ ಇಳಿದು ಬಾ ಅಂತೇಳಿ ಕರೀತಾರೆ. ಆಗ ಜಕ್ಕಾಯನು ಹೇಳ್ತಾನೆ, ಸ್ವಾಮಿ, ನಾನು ಯಾರಿಂದಾದರೂ ಅನ್ಯಾಯವಾಗಿ ವಸೂಲು ಮಾಡಿದ್ದರೆ ಕಣ್ ಮಾಡಿದ್ದೇನೆ, ಅಂಥವರಿಗೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂಬುದಾಗಿ ಜಕ್ಕಾಯನು ಹೇಳುವಾಗ ಯೇಸು ಸ್ವಾಮಿ ಹೇಳ್ತಾರೆ, ಇಂದು ಈ ಮನೆ ಉದ್ಧಾರವಾಯಿತು ಎಂಬುದಾಗಿ. ಇದು ದೇವರ ಪ್ರೀತಿ. ಹಾಗೆ ದೇವರ ವಾಕ್ಯವನ್ನು ನಾವು ಅರಿತುಕೊಂಡಾಗ ಯಾರಿಗೆ ಯಾವ ಪಾಪಿಗಳಿಗೆ ಯಾವ ಪಾಪಿಷ್ಠರಿಗೆ ದೇವರ ವಾಕ್ಯ ತಿಳಿಸಬೇಕೋ ಅದು ದೇವರ ಪ್ರೀತಿಯಾಗಿದೆ. ತಪ್ಪುಗಳನ್ನು ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿ ಅಂಥವರಿಗೆ ನಾವು ಅನ್ಯಾಯವಾಗಿ ವಸೂಲು ಮಾಡಿದ್ರೆ, ಅನ್ಯಾಯವಾಗಿ ತಿಂದಿದ್ರೆ ಅವರಿಗೆ ಅದರ ನಾಲ್ಕರಷ್ಟು ಹಿಂದಕ್ಕೆ ಕೊಡಬೇಕು. ಒಂದು ವೇಳೆ ಕೊಡಕ್ಕಾಗದಿದ್ರೆ, ಇಲ್ಲ ಇದ್ರೆ ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ಅನಾಥ ವೃದ್ಧರು ಭಿಕ್ಷೆ ಅವರಿಗೆ ಕೊಟ್ರೆ ಅದು ದೇವರಿಗೆ ಕೊಟ್ಟ ಹಾಗೆ, ಆಗ ಮನೆ ಉದ್ಧಾರವಾಗ್ತದೆ. ಇಲ್ಲದಿದ್ರೆ ಖಂಡಿತವಾಗಿ ಇನ್ನೊಬ್ಬರಿಗೆ ಮೋಸ ಮಾಡಿದಾಗ ಉದ್ಧಾರ ಆಗುವುದಿಲ್ಲ ಎಂಬುದಾಗಿದೆ ಈ ವಚನದ ಅರ್ಥ. ಇದುವೇ ಭಾಗವು ನಾಳೆ ಕೂಡ ಇದೇ ವಿಷಯಗಳು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.